ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಬೃಂದ ಅನ್ಕೊಂಡಾಗೆ ಎಲ್ಲ ಕೂಡ ನಡೀತದ. ಅರ್ಜುನ್ ವಂದನ ಮದುವೆ ಫಿಕ್ಸ್ ಆಗಿದೆ. ದೇವಸ್ಥಾನದಲ್ಲಿ ಅರ್ಜುನ ವಂದನ ಜೊತೆ ಮದುವೆ ಆಗೋದಕ್ಕೆ ಮುಂದಾಗ್ತಾ ಇದ್ರೆ ಅಲ್ಲಿ ಭಾರ್ಗವಿ ರೊಚ್ಚಿಗೆಳ್ತಿದ್ದಾಳೆ. ಹಾಗಿದ್ರೆ ಏನಾಯ್ತು ಅಂತದ್ದು, ಭಾರ್ಗವಿ ಸಿಡಿದೆದ್ದದ್ ಯಾಕೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ದಿನೇ ದಿನೇ ಮತ್ತಷ್ಟು ಹತ್ರ ಆಗ್ತಿದ್ದಾರೆ. ಇಲ್ಲಿ ಅರ್ಜುನ್ ಭಾರ್ಗವಿ ಹತ್ರ ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯವನ್ನ ಹೇಳ್ಕೊಳ್ಳೋಕೆ ಮುಂದಾಗ್ತಾರೆ, ಬಟ್ ಆಗೋದಿಲ್ಲ. ಬಟ್ ಹಾಗಂದ್ ಮಾತ್ರಕ್ಕೆ ಇಲ್ಲಿ ಜೆ ಪಿ ಮಗ ಅಂತ ಹೇಳದೆ ಇರಬಾರ್ದು ಅಂತಾನೂ ಕೂಡ ಅರ್ಜುನ್ ಯೋಚನೆ ಮಾಡೋದಿಲ್ಲ. ಕೇಸ್ ಮುಗಿಲಿ ಹೇಳೋಣ ಅಂತ ಕೂಡ ಅನ್ಕೋತಾರ. ಇತ್ತ ಕಡೆ ಬೃಂದ ಆಲ್ರೆಡಿ ಜೆ ಪಿಗೆ ಕಾಲ್ ಮಾಡಿ ವಂದನ ಈಗಲೇ ಮದುವೆ ಆಗಬೇಕು ಅಂತ ದುಂಬಾಲ್ ಬೀಳ್ತಿದ್ದಾಳೆ, ನೀವು ಕೂಡ ಸರ್ಪ್ರೈಸ್ ಆಗಿ ಮದುವೆ ಪ್ಲಾನ್ ಮಾಡಿಬಿಡಿ ಮಾವ, ಇಲ್ಲ ಅಂದರೆ ಒಂದು ಹೋಗಿ ಮತ್ತೊಂದು ಆಗೋದು ಬೇಡ ಅಂತ ಹೇಳಿದಾಗ ಇಲ್ಲಿ ಜೆ ಪಿ ಕೂಡ ಹೌದು ಈ ಅರ್ಜುನ್ ಮದುವೆ ಮಾಡಿ ಮುಗಿಸ್ಬಿಡ್ಬೇಕು ಅಂತ ತೀರ್ಮಾನಕ್ಕೆ ಬರ್ತಾರೆ. ಅದೇ ಕಾರಣಕ್ಕೆ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಫುಲ್ ಸಿಡಿದೇಳ್ತಿದ್ದಾರೆ ಜೆ ಪಿ ಪಾಟೀಲ್, ಬೃಂದ, ನಿರ್ಮಲ್ ಪಾಟೀಲ್, ಸಾಕ್ಷಿ ಎಲ್ಲರೂ ಕೂಡ ಇದ್ದಾರೆ. ಈ ಅರ್ಜುನ್ಗೆ ಎಂಗೇಜ್ಮೆಂಟ್ ಆಗಿದೆ, ಆದರೂ ಕೂಡ ಎಂಗೇಜ್ಮೆಂಟ್ ಆಗಿರೋ ಹುಡುಗಿನ ಬಿಟ್ಟು ಇನ್ಯಾರ್ದೋ ಜೊತೆ ಓಡಾಡ್ತಿದ್ದಾನೆ, ಇನ್ಯಾರನ್ನೋ ಪ್ರೀತಿ ಮಾಡ್ತಿದ್ದಾನೆ. ಅವನು ಗೊತ್ತಿರ್ಬೇಕಿತ್ತಲ್ವ ಅವ್ನು ಮದುವೆ ಆಗೋದು ವಂದನ ಜೊತೆ ಅಂತ, ಆದರೂ ಕೂಡ ಬೇರೆ ಯಾವುದೋ ಹುಡುಗಿನ ಇಷ್ಟಪಡ್ತಿದ್ದಾನೆ. ಅದಕ್ಕೆಲ್ಲ ಇಲ್ಲಿ ಅವಕಾಶ ಕೊಡೋದೇ ಇಲ್ಲ. ನಾಳೆನೆ ಅರ್ಜುನ್ ಮತ್ತೆ ವಂದನಾಗೆ ಮದುವೆ ಅಂತ ಹೇಳ್ತಾರೆ. ಈ ಕಡೆ ಏನು ಹೇಳ್ತಿದ್ರ ಜಿ ಪಿ ನೀವು ನಾಳೆನೇನಾ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಕೇಳಿದಕ್ಕೆ ಹೌದು ನಾಳೆನೇ ಅರ್ಜುನ್ ಮತ್ತೆ ವಂದನ ಮದುವೆ, ಬಟ್ ಇದು ಅರ್ಜುನ್ಗೆ ಗೊತ್ತಾಗೋದು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನಾನೇ ಹೇಳಿದ ಮುಹೂರ್ತದಲ್ಲಿ ನಾನು ಹೇಳದಾಗೆ ಮದುವೆ ನಡೆಯುತ್ತೆ ಆಗತ್ತೆ ಅಂತ ಹೇಳ್ಬಿಡ್ತಾರೆ ಜೆ ಪಿ ಪಾಟೀಲ್. ಹಾಗಾಗಿ ಇಲ್ಲಿ ಅರ್ಜುನ್ಗೆ ವಿಷಯ ಗೊತ್ತಾಗಬಾರ್ದು, ಬಟ್ ಅರ್ಜುನ್ ದೇವಸ್ಥಾನಕ್ಕೆ ಹೋಗ್ಬೇಕು, ಯಾಕಂದ್ರೆ ದೇವಸ್ಥಾನದಲ್ಲಿ ಮದುವೆ ಇರೋದು, ಆ ಒಂದು ಜವಾಬ್ದಾರಿಯನ್ನ ಬೃಂದ ತಗೊಂಡಿದ್ದಾಳೆ. ಅದೇ ಕಾರಣಕ್ಕೆ ಅರ್ಜುನ್ ಹತ್ರ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ನನಗೆ ಹೆಲ್ಪ್ ಮಾಡ್ತೀಯಾ, ನನ್ನನ್ನು ಕರ್ಕೊಂಡು ಹೋಗ್ತೀಯಾ ಅರ್ಜುನ್ ಅಂತ ಕೂಡ ಕೇಳ್ಕೊತಾರೆ ಬೃಂದ. ಅಯ್ಯೋ ಅದಕ್ಕೆ ನಾ ಕರ್ಕೊಂಡು ಹೋಗೋದ್ರಲ್ಲಿ ಏನಿದೆ, ಖಂಡಿತ ಅದಕ್ಕೆ ಕರ್ಕೊಂಡು ಹೋಗ್ತೀನಿ, ಆ ದೇವ್ರ ಅಷ್ಟು ಪವರ್ಫುಲ್ಲ ಅಂತ ಅರ್ಜುನ್ ಕೇಳಿದಾಗ ಹೌದು ನನ್ನ ಮತ್ತೆ ಚರಣ್ ಮದುವೆ ಆಗಿದೆ ಅಲ್ಲಿ, ಆ ದೇವ್ರು ತುಂಬಾನೇ ಪವರ್ಫುಲ್, ನಮ್ಗೆ ಏನು ಕೇಳ್ಕೊಂಡ್ರು ಕೂಡ ನೆರವೇರುತ್ತೆ ಅಂತ ಹೇಳಿದಾಗ ಹೌದಾ, ನಾವ್ ಏನೇ ವರ ಕೇಳಿದ್ರು ಕೂಡ ದೇವ್ರು ವರ ಕೊಟ್ಬಿಡ್ತಾನೆ ಅಂತ ಅರ್ಜುನ್ ಕೇಳಿದಾಗ ಖಂಡಿತ ಕೊಟ್ಟೆ ಕೊಡ್ತಾನೆ ಅರ್ಜುನ್, ನಿನಗೆ ಆತಕ್ ವರ ಆಲ್ರೆಡಿ ನಿನಗೆ ವಧು ಸಿಕ್ಕಿದಾಳಲ್ಲ ಅಂತ ಹೇಳಿ ರೇಗಿಸ್ತಾರೆ ಬೃಂದ. ತದನಂತರ ದೇವಸ್ಥಾನಕ್ಕೆ ಬರ್ತಿದ್ಯಾ ಅಲ್ವಾ ಅರ್ಜುನ್, ಅದಕ್ಕೋಸ್ಕರನೇ ಮಾಮೂಲಿ ಡ್ರೆಸ್ ಕ್ಯಾಶುವಲ್ ಆಗಿ ಫಾರ್ಮಲ್ಸ್ ಹಾಕೊಂಡು ಬರೋದ್ರ ಬದಲಾಗಿ ನೀನು ಪಂಚೆ ಮತ್ತೆ ಶರ್ಟ್ ಹಾಕೊಂಡು ಬಂದರೆ ತುಂಬ ಚೆನ್ನಾಗಿರತ್ತೆ ಅಂತ ಬೃಂದ ಹೇಳಿದಾಗ ಖಂಡಿತ ಆತ ಅದಕ್ಕೇನಂತೆ ಹಾಕೊಂಡು ಬರೋಣ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಸಾರಿ ಅರ್ಜುನ್, ಪಾಪ ನಿನಗೆ ಗೊತ್ತೇ ಇಲ್ಲ ನಿನ್ನ ಮದುವೆ ಆಗ್ತದೆ ಅಂತ, ಆದರೆ ನಾನು ಏನು ಮಾಡಲಿ, ನಿನ್ನನ್ನು ಕರ್ಕೊಂಡು ಹೋಗಲೇಬೇಕು, ಮದುಮಗ ನೀನೇ ಇಲ್ಲದೆ ಮದುವೆ ನಡೆಯುತ್ತಾ? ನಾನು ನಿನಗೆ ಬೆನ್ನಿಗೆ ಚೂರಿ ಹಾಕ್ತಿದ್ದೀನಿ ಅಂತ ಅನ್ನಿಸ್ಬೋದು, ಆದರೆ ಏನು ಮಾಡೋದು, ನನ್ನ ಬಂಡವಾಳ ಬೇಯಿಸ್ಕೋಬೇಕು ಅಂದರೆ ನಿನ್ನ ಕೆಲಸ, ಇನ್ನೇನು ಮದುವೆ ಆಗಲೇಬೇಕು ಅರ್ಜುನ್. ಯಾವುದೇ ಕಾರಣಕ್ಕೂ ಭಾರ್ಗವಿ ಈ ಮನೆಗೆ ಬರಬಾರ್ದು, ಅದೇ ನನ್ನ ಉದ್ದೇಶ ಅಂತ ಬೃಂದ ಅನ್ಕೋತಾರೆ. ಇತ್ತ ಕಡೆ ಭಾರ್ಗವಿ ಅರ್ಜುನ್ಗೆ ಕಾಲ್ ಮಾಡ್ತಾರೆ. ಭಾರ್ಗವಿ ಅರ್ಜುನ ಭೇಟಿ ಮಾಡಬೇಕಾಗಿರತ್ತೆ, ಹಾಗಾಗಿ ಭೇಟಿ ಮಾಡಬಹುದಾ ನಾಳೆ ಅಂತ ಕೇಳ್ತಾರೆ. ಆದರೆ ಇಲ್ಲಿ ಅರ್ಜುನ್ ಇಲ್ಲ ಮೇಡಮ್, ನಾಳೆ ಆಗೋದಿಲ್ಲ, ಯಾಕಂದರೆ ನಾನು ಅತ್ತಿಗೆ ಜೊತೆ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಹೌದು, ದೇವಸ್ಥಾನದಲ್ಲಿ ಆ ದೇವರು ತುಂಬಾ ಪವರ್ಫುಲ್ ಅಂತ, ನಿಮ್ಮದು ಏನಾದರೂ ಇದ್ರೆ ಹೇಳಿ, ಅಪ್ಲಿಕೇಶನ್ ಹಾಕ್ಬಿಡೋಣ ದೇವ್ರಿಗೆ ಅಂತ ಅರ್ಜುನ್ ಹೇಳಿದಾಗ ಆ ರೀತಿ ಏನಿಲ್ಲ, ಸಂಧ್ಯಾ ಕೇಸ್ನನ್ನು ಗೆಲ್ಲಿ ಅಂತ ಕೇಳ್ಕೊಳ್ಳಿ ಅಷ್ಟು ಸಾಕು ಅಂತ ಹೇಳ್ತಾರೆ ಇಲ್ಲಿ ಭಾರ್ಗವಿ. ಅಯ್ಯೋ ಅದಂತೂ ನೀವು ಗೆದ್ದೇ ಗೆಲ್ತೀರಾ ಮೇಡಮ್, ಅದನ್ನು ಕೇಳ್ಕೊಳ್ಳೋದೇನಿದೆ, ಗೆಲ್ಲೋದೇ ನೀವಲ್ವಾ, ಅದನ್ನು ಬಿಟ್ಟು ಬೇರೆ ಏನಾದರೂ ಇದ್ರೆ ಹೇಳಿ ಅಪ್ಲಿಕೇಶನ್ ಹಾಕೋಣ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. Because ಅವ್ರಿಗೆ ಹೇಳ್ತಿರೋದು ಅವರ ಪ್ರೀತಿ ಬಗ್ಗೆ, ಅದು ಭಾರ್ಗವಿಗೆ ಅರ್ಥ ಆಗತ್ತೆ. ಹಾಗಾಗಿ ಭಾರ್ಗವಿ ತುಂಬ ನಾಚ್ಕೊಂಡು ಕಾಲ್ ಕಟ್ ಮಾಡೇ ಬಿಡ್ತಾರೆ. ತದನಂತರ ಇತ್ತ ಕಡೆ ವಂದನಾಗೆ ತನ್ನ ಮದುವೆ ಅನ್ನೋ ಖುಷಿ ಸಂಭ್ರಮ ನಿಜವಾಗ್ಲೂ ಕುಣಿದು ಕುಪ್ಪಳಿಸ್ತಿದ್ದಾಳೆ. ಮದುವೆಗೆಲ್ಲ ಪ್ರಿಪ್ರೇಷನ್ಸ್ನ ಕೂಡ ಮಾಡ್ಕೋತಿದ್ದಾಳೆ. ಯಾವ ಸೀರೆ ಹಾಕೊಳ್ಳಿ, ಇದು ಹಾಕೊಳ್ಳ ಅದು ಹಾಕೊಳ್ಳ ಅಂತ ಹೇಳಿ ಕೂಡ ಯೋಚನೆ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ವಿಕ್ಕಿ ಅಲ್ಲಿಗೆ ಬರ್ತಾರೆ. ಯಾಕೆ ಮಾಡ್ತಿದ್ಯಾ ನೀನು ಅಂತ ಕೇಳಿದಾಗ, ಏನಿಲ್ಲ ವಿಕ್ಕಿ, ನಾಳೆ ಮದುವೆ ಇದೆ ಅಲ್ವಾ, ಹಾಗಾಗಿ ಆನ್ಲೈನಲ್ಲೇ ಶಾಪ್ ಮಾಡಿದ, ಯಾವ ಸೀರೆ ಹಾಕೊಳ್ಳಿ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ ಅಂದಾಗ, ಅಕ್ಕ ನಾಳೆ ನಿನ್ನ ಮದುವೆ ತುಂಬಾ ಖುಷಿ ಆಗ್ತದೆ, ನೀನು ಅಂದ್ಕೊಂಡಾಗೆ ಅರ್ಜುನ ಮದುವೆ ಆಗ್ತಿದ್ಯಾ, ಅದಕ್ಕೋಸ್ಕರ ನಾನು ಒಂದು ಸ್ಮಾಲ್ ಗಿಫ್ಟ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ನನ್ನ ಕಡೆಯಿಂದ ಇದನ್ನು ತಗೋ ಅಂತ ಹೇಳ್ತಾರೆ. ಮಾಂಗಲ್ಯ ಸರವನ್ನು ತಂದು ಕೊಡ್ತಾರೆ ವಿಕ್ಕಿ. ತುಂಬ ಖುಷಿ ಆಯಿತು ವಿಕ್ಕಿ, ಈ ಮಾಂಗಲ್ಯ ಸರ ನೀನು ಗಿಫ್ಟ್ ಮಾಡಿದ್ದು, ಅದರಲ್ಲೂ ನೀನೇ ತೊಗೊಂಡು ಹೋಗಿ ತಗೋ ಹೋಗಿ ತೊಗೊಂಡು ಬಂದಿದ್ಯಾ ಅಲ್ವಾ, ಇನ್ನೂ ಕೂಡ ಖುಷಿ ಆಯಿತು. ನಾಳೆ ಒಳಗೆ ಅರ್ಜುನ್ ಇದನ್ನು ನನ್ನ ಕುತ್ತಿಗೆಗೆ ಹಾಕ್ತಾನೆ, ನಾಳೆ ಅಷ್ಟರಲ್ಲಿ ನಾನು ಮಿಸ್ಸಸ್ ಅರ್ಜುನ್ ಆಗಿರ್ತೀನಿ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ನನಗೆ ಅಂತ ವಂದನ ಹೇಳಿದಾಗ, ಖಂಡಿತ ಅಕ್ಕ ಖಂಡಿತವಾಗ್ಲೂ ನೀನು ಅನ್ಕೊಂಡಾಗೆ ಆಗತ್ತೆ ಅಂತ ವಿಕ್ಕಿ ಹೇಳ್ತಾರೆ. ಆದರೂ ಕೂಡ ವಿಕ್ಕಿ ನನಗೊಂದು ಡೌಟು, ಇಲ್ಲಿ ಅರ್ಜುನ್ ಖಂಡಿತ ದೇವಸ್ಥಾನಕ್ಕೆ ಬರ್ತಾನೆ, ಅಲ್ಲಿ ಮದುವೆ ಅಂತ ಗೊತ್ತಾಗ್ತಿದ್ದಾಗೆ ಖಂಡಿತ ಬೇಡ ಅಂತ ಅಪೋಸ್ ಮಾಡ್ತಾರೆ. ಅಂಕಲ್ಗೋಸ್ಕರ ಖಂಡಿತ ಜಿ ಪಿ ಅಂಕಲ್ಗೋಸ್ಕರ ಅವನು ಹೆದರ್ಕೊಂಡು ಇರ್ಬೋದು, ನನ್ನ ಮದುವೆ ಆಗೋಕ್ಕೂ ಸುಮ್ಮನೆ ಆಗ್ಬೋದು, ಮುಂದಾಗ್ಬೋದು. ಆದರೂ ಕೂಡ ಒನ್ ಪರ್ಸನ್ ಏನಾದರೂ ಅವನು ಮದುವೆ ಮನೆಯಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಅವನು ದೇವಸ್ಥಾನದಿಂದ ಎಸ್ಕೇಪ್ ಆಗಬಾರ್ದು ಅಂತ ವಂದನ ಹೇಳಿದಾಗ, ನೀನೇನು ಯೋಚನೆ ಮಾಡಬೇಡಾಕ, ನೀನಲ್ಲಿ ಅರ್ಜುನ್ ಜೊತೆ ಮದುವೆ ಆಗು, ಎಲ್ಲಿ ಸಂಧ್ಯಾ ಮತ್ತು ಭಾರ್ಗವಿಗೆ ನಾನು ಮುಹೂರ್ತ ಫಿಕ್ಸ್ ಮಾಡಿದ್ದೀನಿ, ನೀನಲ್ಲಿ ಮದುವೆ ಊಟ ಮಾಡ್ತಿದ್ರೆ ಇಲ್ಲಿ ತಿಥಿ ಊಟ ನಡೀತಾ ಇರತ್ತೆ ಅಂತ ವಿಕ್ಕಿ ಹೇಳ್ತಾರೆ. ಈ ಕಡೆ ವಂದನ ಅಂತೂ ಫುಲ್ ಖುಷಿ ಆಗ್ಬಿಡ್ತಾಳೆ. ಇವರಿಬ್ರು ಮಾತ್ರ ಅಲ್ಲ, ಆ ಕಡೆ ರೀತು ಕೂಡ ಅದನ್ನೇ ಮಾಡೋದಕ್ಕೆ ಮುಂದಾಗ್ತಿದ್ದಾಳೆ. ಯಾಕಂದ್ರೆ ತಾನು ಮತ್ತೆ ವಿಕ್ಕಿ ಒಂದಾಗದೆ ಇರೋದಕ್ಕೆ ಕಾರಣ ಸಂಧ್ಯಾ. ಸಂಧ್ಯಾ ಕಥೆಯನ್ನೇ ಮುಗಿಸ್ಬಿಟ್ರೆ ಎಲ್ಲ ಕೂಡ ಚಾಪ್ಟರ್ ಕ್ಲೋಸ್ ಆಗುತ್ತೆ, ನಮ್ಮ ದಾರಿ ಕ್ಲಿಯರ್ ಆಗುತ್ತೆ ಅಂತ ಹೇಳಿ ಆಕೆ ಸಂಧ್ಯಾ ಕಥೆಯನ್ನ ಮುಗಿಸೋದಕ್ಕೆ ರೌಡಿಗಳನ್ನ ಗೊತ್ತು ಮಾಡ್ತಾರೆ. ಇತ್ತ ಕಡೆ ಸಂಧ್ಯಾ ಕೂಡ ಕತ್ಲಲ್ಲಿ ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದಿರೋ ಟೈಮಲ್ಲಿ ಒಂದಷ್ಟು ಜನ ರೌಡಿಗಳ ರೀತಿ ಅವಳು ಹಿಂದೆ ಹಿಂದೆನೆ ಬರ್ತಿದ್ದಾರೆ, ಸುತ್ತುವರಿತಿದ್ದಾರೆ. ಇದನ್ನೆಲ್ಲ ನೋಡಿ ಅವಳಿಗೆ ಅನ್ಸುತ್ತೆ ಯಾವುದೋ ರೌಡಿಗಳು ಬಂದಿದ್ದಾರೆ ಅಂತ ಅನ್ಸುತ್ತೆ, ನನ್ನ ಅಟ್ಯಾಕ್ ಮಾಡಬೇಕು ಅಂತ.
ಒಂದು ಕ್ಷಣಕ್ಕೂ ನಾನು ಇಲ್ಲಿ ಇರಬಾರ್ದು ಅಂತ ಅನ್ಕೊಂಡಿದ್ದೆ. ಅಲ್ಲಿಂದ ಹೆದ್ರುಕೊಂಡು ಓಡಿ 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 ಮನೆಗೆ ಬಂದ್ಬಿಡ್ತಾಳೆ. ಮನೆಗೆ ಬಂದಿದ್ದೆ ಏನಾಯಿತು ಏನು ಅಂತ ಅಮ್ಮ ಹಾಗೆ ಭಾರ್ಗವಿ ಇಬ್ಬರು ಕೂಡ ಕೇಳ್ತಿದ್ರೆ ಇಲ್ಲಿ ಸತ್ಯ ಹೇಳೋಕೆ ಅಂತ ಮುಂದಾಗ್ತಾಳೆ. ಬಟ್ ಅವಳಿಗೆ ಅನ್ಸುತ್ತೆ ಬೇಡ, ಸತ್ಯ ಹೇಳೋದು ಬೇಡ, ಎರಡು ದಿನ ಇದೆ ಜಡ್ಜ್ಮೆಂಟ್ ಬರೋದಕ್ಕೆ, ಕೇಸ್ ಮುಗಿಯೋದಕ್ಕೆ, ಅಷ್ಟರಲ್ಲಿ ನಾನೇನಾದರೂ ಈ ರೀತಿ ಹೇಳ್ಬಿಟ್ರೆ ಖಂಡಿತ ಅಮ್ಮ ಹೆದರ್ಕೊಂಡು ಬಿಡ್ತಾರೆ, ಆಮೇಲೆ ಕೇಸನ್ನೇ ಬಿಟ್ಬಿಡಿ ಅಂತ ಹೇಳ್ಬಿಡ್ತಾರೆ, ಬೇಡ ಯಾವುದೇ ಕಾರಣಕ್ಕೂ ಈ ವಿಷಯ ಹೇಳೋದೇ ಬೇಡ ಈಗ ಅಂತ ಅನ್ಕೊಂಡಿದ್ದೆ. ನಾಯಿ ಅಟ್ಟಿಸ್ಕೊಂಡು ಬಂತು, ಅದಕ್ಕೆ ಭಯ ಆಗಿ ಗಾಬರಿ ಬಿದ್ದು ಓಡ್ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಸರಿ ಆಯಿತು, ಇನ್ನು ಮುಂದೆ ಒಬ್ಬಳೇ ಹೋಗಬೇಡ ಎಲ್ಲೂ ಕೂಡ, ನಾನು ನಿನ್ನ ಜೊತೆ ಬರ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ ಸಂಧ್ಯಾಗೆ. ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತದಾಗೆ ಆ ಕಡೆ ಜಿ ಪಿ ಪಾಟೀಲ್ ಮನೆಯಲ್ಲಿ ಹಾಗೆ ಶಕ್ತಿ ಪ್ರಸಾದ್ ಮನೆಯಲ್ಲಿ ಮದುವೆ ಸಂಭ್ರಮ. ಅರ್ಜುನ್ ಮತ್ತೆ ವಂದನಾ ಮದುವೆಗೆ ದೇವಸ್ಥಾನದಲ್ಲಿ ಎಲ್ಲ ರೀತಿಯ ಸಿದ್ಧತೆ ಕೂಡ ಆಗಿದೆ. ಇಲ್ಲಿ ಬೃಂದ ಕೂಡ ಅರ್ಜುನನ್ನ ದೇವಸ್ಥಾನಕ್ಕೆ ಕರೆದುಕೊಂಡು ಬರ್ತಿದ್ದಾಳೆ. ಆ ಒಂದು ಬೇಡಿಕೆ ಈಡೇರಿಸ್ಕೋಬೇಕು, ದೇವ್ ಸ್ಟ್ರಾಂಗ್ ಇದ್ದಾನೆ, ದೇವ್ರ ಹತ್ರ ಕೇಳ್ಕೋಬೇಕು ಅಂತ. ಅರ್ಜುನ್ ಕೂಡ ಅದಕ್ಕೆ ನಂಬಿ ದೇವಸ್ಥಾನಕ್ಕೆ ಬಂದಿದ್ರೆ ಅಲ್ಲಿ ಬೇರೆಯದೇ ಕತೆ ನಡೀತದೆ. ನಿಜವಾಗ್ಲೂ ಅರ್ಜುನ್ಗೆ ಅಲ್ಲಿ ಶಾಕ್ ಆಗುತ್ತೆ. ಯಾಕಂದ್ರೆ ಶಕ್ತಿ ಪ್ರಸಾದ್, ಜೆ ಪಿ ಪಾಟೀಲ್, ಇಡೀ ಫ್ಯಾಮಿಲಿ, ವಂದನ ಎಲ್ಲರೂ ಕೂಡ ಇದ್ದಾರೆ. ಜೊತೆಗೆ ಇಲ್ಲಿ ವಂದನ ಮದುಮಗಳಾಗಿ ರೆಡಿ ಆಗಿದ್ದಾಳೆ, ಹಸೆಮಣೆ ತಯಾರಿದೆ, ಮದುವೆಗೆ ಎಲ್ಲ ಸಿದ್ಧತೆ ಆಗಿದೆ. ಅದನ್ನ ನೋಡಿದ್ದೆ ಅರ್ಜುನ್ ಶಾಕ್ ಆಗ್ತಾರೆ. ಕೊನೆಗೂ ಅವ್ರಿಗೆ ಗೊತ್ತಾಗತ್ತೆ ಇವತ್ತೇ ನನ್ನ ಮದುವೆನ ಫಿಕ್ಸ್ ಮಾಡಿದ್ದಾರೆ ಅಪ್ಪ ಅಂತ ಹೇಳಿ. ಆದರೆ ಇಲ್ಲಿ ನನಗೆ ವಂದನ ಇಷ್ಟ ಇಲ್ಲ, ಮದುವೆ ಆಗೋದಿಲ್ಲ ಅಂತ ಹೇಳೋಕೆ ಮುಂದಾಗ್ತಿದ್ರೆ ಇಲ್ಲಿ ಜೆ ಪಿ ಯಾರು ಕೂಡ ಅರ್ಜುನ್ ಮಾತಿಗೆ ಬೆಲೆ ಕೊಡ್ತಿಲ್ಲ. ಕೊನೆಗೂ ಇಲ್ಲಿ ಅರ್ಜುನ್ ಅಪ್ಪನ ಮಾತಿಗೆ ಕಟ್ಟು ಬಿದ್ದು ಹಸೆಮಣೆ ಹೇರಿ ಕೂತ್ಕೋಬೇಕಾಗಿದೆ. ಆತ ಕಡೆ ಭಾರ್ಗವಿ ಮತ್ತೆ ಸಂಧ್ಯಾ ಆತ ಕಡೆ ಭಾರ್ಗವಿ ಮತ್ತೆ ಸಂಧ್ಯಾ ಇಬ್ರು ಕೂಡ ಪಾರ್ಕಲ್ಲಿ ಕೂತ್ಕೊಂಡಿದ್ದಾರೆ. ನೀನೇನು ಹೆದರ್ಕೋಬೇಡ ಸಂಧ್ಯಾ, ಖಂಡಿತವಾಗ್ಲೂ ನಿನಗೆ ನ್ಯಾಯ ಸಿಕ್ಕೇ ಸಿಗತ್ತೆ, ನಾಳೆ ನೀನೇ ಗೆಲ್ತೀಯ ಅಂತ ಭಾರ್ಗವಿ ವಿಶ್ವಾಸವನ್ನ ತುಂಬ್ತಿದ್ರೆ ಅಲ್ಲಿ ಭಾರ್ಗವಿ ಮತ್ತೆ ಸಂಧ್ಯಾ ಕಥೆಯನ್ನ ಮುಗಿಸುವುದಕ್ಕೆ ರೌಡಿಗಳು ಮುಂದಾಗ್ತಿದ್ದಾರೆ. ಕೊನೆಗೂ ಇಲ್ಲಿ ಸಂಧ್ಯಾ ಭಾರ್ಗವಿ ಸೇಫ್ ಆಗ್ತಾರ. ಈ ರೀತಿ ಅಟ್ಯಾಕ್ ಮಾಡಿಸೋದು ವಿಕ್ಕಿ ವಂದನ ಅನ್ನೋ ವಿಷಯ ಗೊತ್ತಾಗಿದೆ. ಅವರನ್ನ ಹುಡ್ಕೊಂಡು ಭಾರ್ಗವಿ ದೇವಸ್ಥಾನಕ್ಕೆ ಬಂದ್ಬಿಡ್ತಾಳ. ಹಸಮಣೆ ಏರಿ ಕೂತಿರೋ ಅರ್ಜುನನ್ನ ನೋಡೇ ಬಿಡ್ತಾಳ ಭಾರ್ಗವಿ. ಇಲ್ಲಿ ಜೆ ಪಿ ವಿಕ್ಕಿ ಎಲ್ಲರೂ ಕೂಡ ಅರೆಸ್ಟ್ ಆಗ್ತಾರ. ಏನ್ ಮಾಡ್ಬೋದು ಭಾರ್ಗವಿ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.